ಗದಗದ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿಯಾದ ನಂತರ ಗದಗದ ನಾನಾ ಕಡೆಗಳಲ್ಲಿ ಈಗ ನಿಧಿಗಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಗದಗ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಚಿನ್ನ, ವಜ್ರ, ವೈಡೂರ್ಯಗಳು ಇದೆಯಾ? ಸಂಪತ್ತು ಇದೆಯಾ? ಐತಿಹಾಸಿಕ ಜಿಲ್ಲೆ ಗರ್ಭದಲ್ಲಿ ಇದೆಯಾ ಸ್ವರ್ಣದ ನಿಕ್ಷೇಪ? ಲಕ್ಕುಂಡಿ ಉತ್ಖನನದ ಬೆನ್ನಲ್ಲೇ ಚಿನ್ನದ ನಿಕ್ಷೇಪಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಗದಗದ ಕಪ್ಪತಗುಡ್ಡದಲ್ಲಿ ಇದೆಯಾ ಬಂಗಾರದ ನಿಕ್ಷೇಪ? ಕಪ್ಪತಗುಡ್ಡದ ಚಿನ್ನದ ಇತಿಹಾಸ ಬೇಟೆಗೆ ಇಳಿದ republic kannada. ಚಿನ್ನದ ಗುಹೆಯಲ್ಲಿ ರಿಪಬ್ಲಿಕ್ ಕನ್ನಡದ ಹೆಜ್ಜೆ. ಗದಗದ ಕಪ್ಪತಗುಡ್ಡದಲ್ಲಿ ಚಿನ್ನದ ನಿಕ್ಷೇಪಗಳಿದೆಯಾ? republic kannada ಅದನ್ನ ಶೋಧಿಸ್ತಾ ಇದೆ. ಗದಗದ ಬೇರೆ ಬೇರೆ ಕಡೆಗಳಲ್ಲಿ ಈಗ ಶೋಧ ಕಾರ್ಯ ನಡೀತಾ ಇದೆಯಲ್ಲ, ಅದರಂತೆ ಕಪ್ಪತಗುಡ್ಡದಲ್ಲಿ ಅಪಾರ ಪ್ರಮಾಣದ ಚಿನ್ನದ ಸಂಪತ್ತು ಅಡಗಿದೆ. ಕಪ್ಪತಗುಡ್ಡದಲ್ಲಿ ಚಿನ್ನದ ಗಣಿಗಾರಿಕೆ ಐತಿಹಾಸಿಕ ನಂಟಿದೆ. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಚಿನ್ನದ ಗಣಿಗಾರಿಕೆಯನ್ನ ಇಲ್ಲಿ ಮಾಡುತ್ತಿದ್ರು. ಚಾಲುಕ್ಯರ ಅವಧಿಯಲ್ಲೂ ಕೂಡ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಯನ್ನ ಮಾಡುತ್ತಿದ್ರು. ಕಪ್ಪತಗುಡ್ಡದ ಗುಹೆಯಲ್ಲಿ republic kannada ಚಿನ್ನದ ಬೇಟೆಯಾಡಿದೆ. ಜಗತ್ತಿನ ಮುಂದೆ ಅನಾವರಣವಾಗ್ತಿದೆ ಚಿನ್ನದ ಗುಹೆಯ ಚಹರೆ. ಇದು ಚಿನ್ನದ ಗುಹೆ. ಈ ಚಿನ್ನದ ಗುಹೆಯ ಒಳಗಡೆ republic kannada ಇದೆ. ಈ ಹಿಂದೆ ರಾಜ ಮಹಾರಾಜರು ಗದಗದ ನಾನಾ ಕಡೆಗಳಲ್ಲಿ ಚಿನ್ನವನ್ನ ಶೋಧಿಸ್ತಾ ಇದ್ರು, ಚಿನ್ನದ ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು ಅನ್ನುವಂಥ ಉಲ್ಲೇಖಗಳಿದ್ದಾವೆ. ವಿಜಯನಗರದ ಅರಸರುಗಳು ಸೇರಿದಂತೆ ಚಾಲುಕ್ಯರು ಇವರೆಲ್ಲರೂ ಕೂಡ ಇವರ ಆಡಳಿತದಲ್ಲಿ ಗಣಿಗಾರಿಕೆ ಇರೋದ್ರ ಬಗ್ಗೆ ಉಲ್ಲೇಖ ಇದೆ. ಲಕ್ಕುಂಡಿ ಟಂಕಸಾಲೆಯಲ್ಲಿ ಈ ಚಿನ್ನದ ಬಳಕೆಗೆ ಸಾಕ್ಷಿಯೂ ಕೂಡ ಸಿಕ್ಕಿದೆ. ಚಿನ್ನದ ನಾಣ್ಯಗಳನ್ನು ತಯಾರಿಸಲು ಚಿನ್ನವನ್ನ ಬಳಕೆ ಮಾಡ್ತಾ ಇದ್ರು. ಬ್ರಿಟಿಷರ ಕಾಲದಲ್ಲಿಯೂ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ನಡೀತಾ ಇತ್ತು ಗಣಿಗಾರಿಕೆ ಅನ್ನೋದಕ್ಕೆ ಸಾಕ್ಷಿ ಇದೆ ನಮ್ಮ ಹತ್ರ. ಹಟ್ಟಿ ಗೋಲ್ಡ್ ಮೈನ್ಸ್ ಲಿಮಿಟೆಡ್ 1990 ಇಲ್ಲಿ ಗಣಿಗಾರಿಕೆಯನ್ನ ನಿರ್ಬಂಧ ಮಾಡಲಾಗಿತ್ತು.
ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ republic kannada ನಿರಂತರವಾಗಿ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಕಲ್ಯಾಣ ಚಾಲುಕ್ಯರು ವಿಜಯನಗರ ಆಳ್ವಿಕೆ ಮಾಡಿದಂಥ ಲಕ್ಕುಂಡಿಯಲ್ಲಿ ಟಂಕಶಾಲೆ ಇತ್ತು. ಆ ಟಂಕಶಾಲೆಗೆ ಎಲ್ಲಿಂದ ಚಿನ್ನ ಬರ್ತಾ ಇತ್ತು, ಆ ಬಗ್ಗೆ republic kannada ಇವಾಗ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ, ರಿಯಾಲಿಟಿ ಚೆಕ್ ಕೂಡ ಮಾಡ್ತಾ ಇದೆ. ನಾವೇನು ನೋಡ್ತಾ ಇರೋದು ಇದು ಕಪ್ಪತ್ತಗುಡ್ಡದ, ಇದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೆಸಿಕೊಳ್ಳುವ ಕಪ್ಪತ್ತಗುಡ್ಡದಲ್ಲಿರುವಂಥ ಒಂದು ಚಿನ್ನದ ಗವಿ. ಈ ಒಂದು ಚಿನ್ನದ ಗವಿಯಲ್ಲಿ ಕೂಡ ಈ ಹಿಂದೆ ವಿಜಯನಗರ ಅರಸರಾಗಿರ್ಬೋದು, ಕಲ್ಯಾಣ ಚಾಲುಕ್ಯರಾಗಿರ್ಬೋದು, ಅದಾದ ನಂತರ ಇಲ್ಲಿ ಬ್ರಿಟಿಷರು ಕೂಡ ಚಿನ್ನದ ಗಣಿಗಾರಿಕೆ ಮಾಡಿದ್ದಿರುವಂಥ ಕುರುಹುಗಳು ಕೂಡ ಸಾಕಷ್ಟಿದ್ದಾವೆ. ನಾವಿವಾಗ ಏನು ಕಪ್ಪತ್ತಗುಡ್ಡದಲ್ಲಿರುವಂಥ ಚಿನ್ನದ ನಿಕ್ಷೇಪ ಇರುವಂಥ ಒಂದು ಪ್ರದೇಶದಲ್ಲಿದ್ದೇವೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಚಿನ್ನವನ್ನು ಈ ಒಂದು ಕಪ್ಪತ್ತಗುಡ್ಡದಲ್ಲಿ ತೆಗಿತಾ ಇದ್ರು ಅಂತ ಹೇಳಿ. ಯಾಕಂತಂದರೆ ಕಪ್ಪತ್ತಗುಡ್ಡದಲ್ಲಿ ಇತ್ತೀಚೆಗೆ ಸಂಶೋಧನೆ ಮಾಡಿದಂಥ ಸಮಯದಲ್ಲಿ ಕೂಡ ಇಲ್ಲಿ ಸಾಕಷ್ಟು ಸಂಪತ್ತಿದೆ, ಇಲ್ಲಿ ಚಿನ್ನ ಇದೆ, ಕಬ್ಬಿಣವಿದೆ, ಈ ರೀತಿ ಸಾಕಷ್ಟು ಸಂಪತ್ತಿದೆ. ಆದರೆ ಈ ಹಿಂದೆ ರಾಜ ಮಹಾರಾಜರು ಕೂಡ ಕಪ್ಪತ್ತಗುಡ್ಡದಲ್ಲಿರುವಂಥ ಅಪಾರ ಚಿನ್ನವನ್ನು ಕೂಡ ನಿಕ್ಷೇಪಗಳಿಂದ ಚಿನ್ನವನ್ನು ತೆಗೆದು ಆಭರಣಗಳನ್ನು ಕೂಡ ಮಾಡ್ತಾ ಇದ್ರು. ಇತಿಹಾಸ ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಏನಂತಂದ್ರೆ ಲಕ್ಕುಂಡಿಯಲ್ಲಿ ಟಂಕಶಾಲೆ ಏನಿತ್ತು, ಆ ಟಂಕಶಾಲೆಗೆ ಎಲ್ಲಿಂದ ಚಿನ್ನ ಬರ್ತಾ ಇತ್ತು ಅಂದ್ರೆ ಲಕ್ಕುಂಡಿಯಲ್ಲಿ ಯಾವುದೇ ರೀತಿಯಿಂದ ಚಿನ್ನದ ನಿಕ್ಷೇಪಗಳಿಲ್ಲ. ಆದರೆ ಈ ಒಂದು ಕಪ್ಪತಗುಡ್ಡ ಆಗಿರ್ಬೋದು ಮತ್ತು ಹಟ್ಟಿ ಚಿನ್ನದ ಗಣಿಯಿಂದನೂ ಕೂಡ ಆ ಚಿನ್ನ ಬರ್ತಾ ಇತ್ತು ಅಂತ ಕೂಡ ವಿಜ್ಞಾನಿ ವಿಷಯ ಸಂಶೋಧಕರು ಕೂಡ ಹೇಳ್ತಾ ಇದ್ದಾರೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಕಪ್ಪತ್ತಗುಡ್ಡದಲ್ಲಿರುವಂಥ ಈ ಒಂದು ಚಿನ್ನದ ನಿಕ್ಷೇಪ ಯಾವ ರೀತಿ ಇದೆ ಅಂತ ಹೇಳಿ ಕೂಡ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಕೂಡ ಇಲ್ಲಿ ಏನು ಒಂದು ಚಿನ್ನವನ್ನು ತೆಗೆಯುವಂಥ ಕೆಲಸ ಆಗ್ತಾ ಇತ್ತು. ತಳಭಾಗದಲ್ಲಿ ಟ್ರೈನ್ ಮುಖಾಂತರ ಟ್ರೈನಿನ ಹಳಿ ಯಾವ ರೀತಿ ಇರ್ತವೆ ಆ ರೀತಿ ಹಳಿಗಳನ್ನು ಕೂಡ ಹಾಕಿ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡ್ತಾ ಇದ್ರು. ಅಪಾರ ಪ್ರಮಾಣದ ಚಿನ್ನ ಸಿಗ್ತಾ ಇತ್ತು. ಇದು 1907ರಲ್ಲಿ ಕೂಡ ಇಲ್ಲಿ ಬ್ರಿಟಿಷರು ಹೋದ ನಂತರ ಇಲ್ಲಿ ಏನು ಚಿನ್ನದ ನಿಧಿಯನ್ನು ತೆಗೆಯೋದನ್ನು ಬಿಟ್ಟರು. ಅದಾದ ನಂತರ ಹಟ್ಟಿ ಚಿನ್ನದ ಗಣಿಯವರು ಕೂಡ ಇಲ್ಲಿ ಕೆಲವು ವರ್ಷಗಳ ಕಾಲ ಕೂಡ ಗಣಿಗಾರಿಕೆ ಮಾಡಿದ್ರು. ಆ ಸಮಯದಲ್ಲಿ ಕೂಡ ಸಾಕಷ್ಟು ಚಿನ್ನವನ್ನು ಸಿಗ್ತಾ ಇತ್ತು. ಇತ್ತೀಚೆಗೆ ಇದೊಂದು ವನ್ಯಜೀವಿ ಧಾಮ ಅಂತೇಳಿ ಕಪ್ಪತಗುಡ್ಡ ಘೋಷಣೆ ಮಾಡಿದ ನಂತರ ಇಲ್ಲಿ ಚಿನ್ನದ ಏನು ಅನ್ವೇಷಣೆ ಮಾಡೋದು ಕೂಡ ನಿಂದಿರಿಸಿದ್ದಾರೆ. ನಾವು ಇಲ್ಲಿ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಪ್ರಮಾಣದಲ್ಲಿ ಏನು ಈ ರೀತಿ ಚಿನ್ನದ ಇವು ಕೂಡ ಗೊತ್ತಾಗ್ತಾ ಇದೆ. ಲೋಹ ಏನು ಚಿನ್ನದ ಹಳದಿ ಬಣ್ಣದ ಏನು ಚಿನ್ನ ಕೂಡ ಇಂಥಲ್ಲಿ ಸಿಗ್ತಾ ಇದೆ. ಈ ರೀತಿ ಆ ಚಿನ್ನವನ್ನು ಇಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಇವಾಗ ಬಲ್ದೋಟ ಕಂಪ್ನಿ ಕೂಡ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲು ಸರ್ಕಾರಕ್ಕೆ ಪರ್ಮಿಷನ್ ಕೇಳಿದ್ರು. ಆದರೆ ಕಪ್ಪತ್ತಗುಡ್ಡವನ್ನು ವನ್ಯಜೀವಿ ಧಾಮ ಮಾಡಬೇಕಂತೇಳಿ ತೋಂಟದಾರ್ಯ ಶ್ರೀಗಳು ಸೇರಿದಂತೆ ಇಡೀ ಗದಗ ಜಿಲ್ಲೆಯ ಜನರು ಹೋರಾಟ ಮಾಡಿದ ಪ್ರತಿಫಲವಾಗಿ ಇಲ್ಲಿ ಯಾವುದೇ ರೀತಿ ಗಣಿಗಾರಿಕೆ ನಡೀತಾ ಇಲ್ಲ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, ಗದಗ್.
ಗದಗದ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿಯಾದ ನಂತರ ಗದಗದ ನಾನಾ ಕಡೆಗಳಲ್ಲಿ ಈಗ ನಿಧಿಗಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಗದಗ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಚಿನ್ನ, ವಜ್ರ, ವೈಡೂರ್ಯಗಳು ಇದೆಯಾ? ಸಂಪತ್ತು ಇದೆಯಾ? ಐತಿಹಾಸಿಕ ಜಿಲ್ಲೆ ಗರ್ಭದಲ್ಲಿ ಇದೆಯಾ ಸ್ವರ್ಣದ ನಿಕ್ಷೇಪ? ಲಕ್ಕುಂಡಿ ಉತ್ಖನನದ ಬೆನ್ನಲ್ಲೇ ಚಿನ್ನದ ನಿಕ್ಷೇಪಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಗದಗದ ಕಪ್ಪತಗುಡ್ಡದಲ್ಲಿ ಇದೆಯಾ ಬಂಗಾರದ ನಿಕ್ಷೇಪ? ಕಪ್ಪತಗುಡ್ಡದ ಚಿನ್ನದ ಇತಿಹಾಸ ಬೇಟೆಗೆ ಇಳಿದ republic kannada. ಚಿನ್ನದ ಗುಹೆಯಲ್ಲಿ ರಿಪಬ್ಲಿಕ್ ಕನ್ನಡದ ಹೆಜ್ಜೆ. ಗದಗದ ಕಪ್ಪತಗುಡ್ಡದಲ್ಲಿ ಚಿನ್ನದ ನಿಕ್ಷೇಪಗಳಿದೆಯಾ? republic kannada ಅದನ್ನ ಶೋಧಿಸ್ತಾ ಇದೆ. ಗದಗದ ಬೇರೆ ಬೇರೆ ಕಡೆಗಳಲ್ಲಿ ಈಗ ಶೋಧ ಕಾರ್ಯ ನಡೀತಾ ಇದೆಯಲ್ಲ, ಅದರಂತೆ ಕಪ್ಪತಗುಡ್ಡದಲ್ಲಿ ಅಪಾರ ಪ್ರಮಾಣದ ಚಿನ್ನದ ಸಂಪತ್ತು ಅಡಗಿದೆ. ಕಪ್ಪತಗುಡ್ಡದಲ್ಲಿ ಚಿನ್ನದ ಗಣಿಗಾರಿಕೆ ಐತಿಹಾಸಿಕ ನಂಟಿದೆ. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಚಿನ್ನದ ಗಣಿಗಾರಿಕೆಯನ್ನ ಇಲ್ಲಿ ಮಾಡುತ್ತಿದ್ರು. ಚಾಲುಕ್ಯರ ಅವಧಿಯಲ್ಲೂ ಕೂಡ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಯನ್ನ ಮಾಡುತ್ತಿದ್ರು. ಕಪ್ಪತಗುಡ್ಡದ ಗುಹೆಯಲ್ಲಿ republic kannada ಚಿನ್ನದ ಬೇಟೆಯಾಡಿದೆ. ಜಗತ್ತಿನ ಮುಂದೆ ಅನಾವರಣವಾಗ್ತಿದೆ ಚಿನ್ನದ ಗುಹೆಯ ಚಹರೆ. ಇದು ಚಿನ್ನದ ಗುಹೆ. ಈ ಚಿನ್ನದ ಗುಹೆಯ ಒಳಗಡೆ republic kannada ಇದೆ. ಈ ಹಿಂದೆ ರಾಜ ಮಹಾರಾಜರು ಗದಗದ ನಾನಾ ಕಡೆಗಳಲ್ಲಿ ಚಿನ್ನವನ್ನ ಶೋಧಿಸ್ತಾ ಇದ್ರು, ಚಿನ್ನದ ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು ಅನ್ನುವಂಥ ಉಲ್ಲೇಖಗಳಿದ್ದಾವೆ. ವಿಜಯನಗರದ ಅರಸರುಗಳು ಸೇರಿದಂತೆ ಚಾಲುಕ್ಯರು ಇವರೆಲ್ಲರೂ ಕೂಡ ಇವರ ಆಡಳಿತದಲ್ಲಿ ಗಣಿಗಾರಿಕೆ ಇರೋದ್ರ ಬಗ್ಗೆ ಉಲ್ಲೇಖ ಇದೆ. ಲಕ್ಕುಂಡಿ ಟಂಕಸಾಲೆಯಲ್ಲಿ ಈ ಚಿನ್ನದ ಬಳಕೆಗೆ ಸಾಕ್ಷಿಯೂ ಕೂಡ ಸಿಕ್ಕಿದೆ. ಚಿನ್ನದ ನಾಣ್ಯಗಳನ್ನು ತಯಾರಿಸಲು ಚಿನ್ನವನ್ನ ಬಳಕೆ ಮಾಡ್ತಾ ಇದ್ರು. ಬ್ರಿಟಿಷರ ಕಾಲದಲ್ಲಿಯೂ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ನಡೀತಾ ಇತ್ತು ಗಣಿಗಾರಿಕೆ ಅನ್ನೋದಕ್ಕೆ ಸಾಕ್ಷಿ ಇದೆ ನಮ್ಮ ಹತ್ರ. ಹಟ್ಟಿ gold mines ಲಿಮಿಟೆಡ್ 1990 ಇಲ್ಲಿ ಗಣಿಗಾರಿಕೆಯನ್ನ ನಿರ್ಬಂಧ ಮಾಡಲಾಗಿತ್ತು.
ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ republic kannada ನಿರಂತರವಾಗಿ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಕಲ್ಯಾಣ ಚಾಲುಕ್ಯರು ವಿಜಯನಗರ ಆಳ್ವಿಕೆ ಮಾಡಿದಂಥ ಲಕ್ಕುಂಡಿಯಲ್ಲಿ ಟಂಕಶಾಲೆ ಇತ್ತು. ಆ ಟಂಕಶಾಲೆಗೆ ಎಲ್ಲಿಂದ ಚಿನ್ನ ಬರ್ತಾ ಇತ್ತು, ಆ ಬಗ್ಗೆ republic kannada ಇವಾಗ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ, ರಿಯಾಲಿಟಿ ಚೆಕ್ ಕೂಡ ಮಾಡ್ತಾ ಇದೆ. ನಾವೇನು ನೋಡ್ತಾ ಇರೋದು ಇದು ಕಪ್ಪತ್ತಗುಡ್ಡದ, ಇದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೆಸಿಕೊಳ್ಳುವ ಕಪ್ಪತ್ತಗುಡ್ಡದಲ್ಲಿರುವಂಥ ಒಂದು ಚಿನ್ನದ ಗವಿ. ಈ ಒಂದು ಚಿನ್ನದ ಗವಿಯಲ್ಲಿ ಕೂಡ ಈ ಹಿಂದೆ ವಿಜಯನಗರ ಅರಸರಾಗಿರ್ಬೋದು, ಕಲ್ಯಾಣ ಚಾಲುಕ್ಯರಾಗಿರ್ಬೋದು, ಅದಾದ ನಂತರ ಇಲ್ಲಿ ಬ್ರಿಟಿಷರು ಕೂಡ ಚಿನ್ನದ ಗಣಿಗಾರಿಕೆ ಮಾಡಿದ್ದಿರುವಂಥ ಕುರುಹುಗಳು ಕೂಡ ಸಾಕಷ್ಟಿದ್ದಾವೆ. ನಾವಿವಾಗ ಏನು ಕಪ್ಪತ್ತಗುಡ್ಡದಲ್ಲಿರುವಂಥ ಚಿನ್ನದ ನಿಕ್ಷೇಪ ಇರುವಂಥ ಒಂದು ಪ್ರದೇಶದಲ್ಲಿದ್ದೇವೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಚಿನ್ನವನ್ನು ಈ ಒಂದು ಕಪ್ಪತ್ತಗುಡ್ಡದಲ್ಲಿ ತೆಗಿತಾ ಇದ್ರು ಅಂತ ಹೇಳಿ. ಯಾಕಂತಂದ್ರೆ ಕಪ್ಪತ್ತಗುಡ್ಡದಲ್ಲಿ ಇತ್ತೀಚೆಗೆ ಸಂಶೋಧನೆ ಮಾಡಿದಂಥ ಸಮಯದಲ್ಲಿ ಕೂಡ ಇಲ್ಲಿ ಸಾಕಷ್ಟು ಸಂಪತ್ತಿದೆ, ಇಲ್ಲಿ ಚಿನ್ನ ಇದೆ, ಕಬ್ಬಿಣವಿದೆ, ಈ ರೀತಿ ಸಾಕಷ್ಟು ಸಂಪತ್ತಿದೆ. ಆದರೆ ಈ ಹಿಂದೆ ರಾಜ ಮಹಾರಾಜರು ಕೂಡ ಕಪ್ಪತ್ತಗುಡ್ಡದಲ್ಲಿರುವಂಥ ಅಪಾರ ಚಿನ್ನವನ್ನು ಕೂಡ ನಿಕ್ಷೇಪಗಳಿಂದ ಚಿನ್ನವನ್ನು ತೆಗೆದು ಆಭರಣಗಳನ್ನು ಕೂಡ ಮಾಡ್ತಾ ಇದ್ರು. ಇತಿಹಾಸ ತಜ್ಞರು ಕೂಡ ಹೇಳ್ತಾ ಇದ್ದಾರೆ ಒಂದ್ ಕಡೆ ಏನಂತಂದ್ರೆ ಲಕ್ಕುಂಡಿಯಲ್ಲಿ ಟಂಕಶಾಲೆ ಏನಿತ್ತು, ಆ ಟಂಕಶಾಲೆಗೆ ಎಲ್ಲಿಂದ ಚಿನ್ನ ಬರ್ತಾ ಇತ್ತು ಅಂದ್ರೆ ಲಕ್ಕುಂಡಿಯಲ್ಲಿ ಯಾವುದೇ ರೀತಿಯಿಂದ ಚಿನ್ನದ ನಿಕ್ಷೇಪಗಳಿಲ್ಲ. ಆದರೆ ಈ ಒಂದು ಕಪ್ಪತ್ತಗುಡ್ಡ ಆಗಿರ್ಬೋದು ಮತ್ತು ಹಟ್ಟಿ ಚಿನ್ನದ ಗಣಿಯಿಂದನೂ ಕೂಡ ಆ ಚಿನ್ನ ಬರ್ತಾ ಇತ್ತು ಅಂತ ಕೂಡ ವಿಜ್ಞಾನಿ ವಿಷಯ ಸಂಶೋಧಕರು ಕೂಡ ಹೇಳ್ತಾ ಇದ್ದಾರೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಕಪ್ಪತ್ತಗುಡ್ಡದಲ್ಲಿರುವಂಥ ಈ ಒಂದು ಚಿನ್ನದ ನಿಕ್ಷೇಪ ಯಾವ ರೀತಿ ಇದೆ ಅಂತ ಹೇಳಿ ಕೂಡ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಕೂಡ ಇಲ್ಲಿ ಏನು ಒಂದು ಚಿನ್ನವನ್ನು ತೆಗೆಯುವಂಥ ಕೆಲಸ ಆಗ್ತಾ ಇತ್ತು. ತಳಭಾಗದಲ್ಲಿ ಟ್ರೈನ್ ಮುಖಾಂತರ ಟ್ರೈನಿನ ಹಳಿ ಯಾವ ರೀತಿ ಇರ್ತವೆ ಆ ರೀತಿ ಹಳಿಗಳನ್ನು ಕೂಡ ಹಾಕಿ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡ್ತಾ ಇದ್ರು. ಅಪಾರ ಪ್ರಮಾಣದ ಚಿನ್ನ ಸಿಗ್ತಾ ಇತ್ತು. ಇದು 1907ರಲ್ಲಿ ಕೂಡ ಇಲ್ಲಿ ಬ್ರಿಟಿಷರು ಹೋದ ನಂತರ ಇಲ್ಲಿ ಏನು ಚಿನ್ನದ ನಿಧಿಯನ್ನು ತೆಗೆಯೋದನ್ನು ಬಿಟ್ಟರು. ಅದಾದ ನಂತರ ಹಟ್ಟಿ ಚಿನ್ನದ ಗಣಿಯವರು ಕೂಡ ಇಲ್ಲಿ ಕೆಲವು ವರ್ಷಗಳ ಕಾಲ ಕೂಡ ಗಣಿಗಾರಿಕೆ ಮಾಡಿದ್ರು. ಆ ಸಮಯದಲ್ಲಿ ಕೂಡ ಸಾಕಷ್ಟು ಚಿನ್ನವನ್ನು ಸಿಗ್ತಾ ಇತ್ತು. ಇತ್ತೀಚೆಗೆ ಇದೊಂದು ವನ್ಯಜೀವಿ ಧಾಮ ಅಂತೇಳಿ ಕಪ್ಪತ್ತಗುಡ್ಡ ಘೋಷಣೆ ಮಾಡಿದ ನಂತರ ಇಲ್ಲಿ ಚಿನ್ನದ ಏನು ಅನ್ವೇಷಣೆ ಮಾಡೋದು ಕೂಡ ನಿಂದಿರಿಸಿದ್ದಾರೆ. ನಾವು ಇಲ್ಲಿ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಪ್ರಮಾಣದಲ್ಲಿ ಏನು ಈ ರೀತಿ ಚಿನ್ನದ ಇವು ಕೂಡ ಗೊತ್ತಾಗ್ತಾ ಇದೆ. ಲೋಹ ಏನು ಚಿನ್ನದ ಹಳದಿ ಬಣ್ಣದ ಏನು ಚಿನ್ನ ಕೂಡ ಇಂಥಲ್ಲಿ ಸಿಗ್ತಾ ಇದೆ. ಈ ರೀತಿ ಆ ಚಿನ್ನವನ್ನು ಇಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಇವಾಗ ಬಲ್ದೋಟ ಕಂಪ್ನಿ ಕೂಡ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲು ಸರ್ಕಾರಕ್ಕೆ ಪರ್ಮಿಷನ್ ಕೇಳಿದ್ರು. ಆದರೆ ಕಪ್ಪತ್ತಗುಡ್ಡವನ್ನು ವನ್ಯಜೀವಿ ಧಾಮ ಮಾಡಬೇಕಂತೇಳಿ ತೋಂಟದಾರ್ಯ ಶ್ರೀಗಳು ಸೇರಿದಂತೆ ಇಡೀ ಗದಗ ಜಿಲ್ಲೆಯ ಜನರು ಹೋರಾಟ ಮಾಡಿದ ಪ್ರತಿಫಲವಾಗಿ ಇಲ್ಲಿ ಯಾವುದೇ ರೀತಿ ಗಣಿಗಾರಿಕೆ ನಡೀತಾ ಇಲ್ಲ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag.